ಧಾರವಾಡದಲ್ಲಿ ಪುಡಿರೌಡಿಗಳ ಅಟ್ಟಹಾಸ ಎಲ್ಲೆ ಮೀರಿ ಹೋಗಿದೆ ನೋಡಿ. ಸಣ್ಣ ಪುಟ್ಟ ವಿಚಾರಕ್ಕೂ ಅಮಾಯಕರ ಮೇಲೆ ಹಲ್ಲೆ ಮಾಡಿ ದೌರ್ಜನ್ಯ ಮಾಡ್ತಿದ್ದಾರೆ. ಅದೇ ರೀತಿ ಶನಿವಾರ ರಾತ್ರಿ ಕೂಡ ಕೆಲವು ಆಟೋ ಡ್ರೈವರ್ಗಳು ಅಮಾಯಕನ ಮೇಲೆ ಹಲ್ಲೆ ಮಾಡಿ ತಮ್ಮ ವಿಕೃತಿಯನ್ನ ಮೆರೆದಿದ್ದಾರೆ. ಧಾರವಾಡದ ಹೊಸ ಯಲ್ಲಾಪುರ ಬಳಿ ಇರುವ ಗ್ಯಾಸ್ ಪಂಪ್ನಲ್ಲಿ ಶನಿವಾರ ರಾತ್ರಿ 10:30 ಸುಮಾರಿಗೆ ಗ್ಯಾಸ್ ತುಂಬಿಸಿಕೊಳ್ಳೋದಕ್ಕೆ ಬಂದಿದ್ದ ಆಟೋ ಡ್ರೈವರ್ ಸುಖಾಸುಮ್ಮನೆ ಹಲ್ಲೆ ಮಾಡಿದ್ದಾನೆ. ಅಷ್ಟೇ ಅಲ್ಲದೆ ಕುಡಿದ ಮತ್ತಿನಲ್ಲಿ ಇನ್ನೊಂದು ಆಟೋದಲ್ಲಿ ಸ್ನೇಹಿತರನ್ನ ಕರೆಸಿ ಗ್ಯಾಸ್ ಪಂಪ್ನಲ್ಲಿ ಕೆಲಸ ಮಾಡೋ ಸಿಬ್ಬಂದಿ ಮೇಲೆ ಹಲ್ಲೆ ಮಾಡಿ ಅಲ್ಲಿಂದ ಎಸ್ಕೇಪ್ ಆಗಿದ್ದಾರೆ. ಹಲ್ಲೆ ಮಾಡುವ ಎಲ್ಲಾ ದೃಶ್ಯಗಳು ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಆಟೋ ಚಾಲಕರು ಅಂದ್ರೆ ಎಲ್ಲರಿಗೂ ಕೂಡ ಗೌರವವಿದೆ. ಆದ್ರೆ ಕೆಲವು ಆಟೋ ಚಾಲಕರು ಮಾತ್ರ ಎಂತಹ ಗುಂಡಾವರ್ತನೆ ತೋರುತ್ತಿದ್ದು, ಎಂತಹವರ ಮೇಲೆ ಆಟೋ ಚಾಲಕರ ಸಂಘದವರು ಸೂಕ್ತ ಕ್ರಮ ಕೈಗೊಳ್ಳಬೇಕು. ಘಟನೆಗೆ ಸಂಬಂಧಿಸಿದಂತೆ ಧಾರವಾಡ ಶಹರ ಠಾಣೆಯ ಪೊಲೀಸರು ಅಮಾಯಕನ ಮೇಲೆ ಹಲ್ಲೆ ನಡೆಸಿದ ಆಟೋ ಡ್ರೈವರ್ಗಳ ಮೇಲೆ ಸೂಕ್ತವಾದ ಕ್ರಮ ಜರುಗಿಸಿ ಬುದ್ಧಿ ಕಲಿಸುವ ಕಾರ್ಯವನ್ನ ಮಾಡಬೇಕಿದೆ. Srinidhi news, Dharwad.